ಗಲಾಟೆ ಮಾಡ್ತಾ ಇದ್ದೀರಿ? ಏನ್ ಗಲಾಟೆ ಮಾಡ್ತಾ ಇದ್ದೀರಿ? ಇಲ್ಲಿ ಯಾಕೆ ಸೇರಿದ್ದೀರಿ? ನೋಡಿ, ನೀವು ಆ ಬೆಂಕಿಯನ್ನ ತೆಗೆದು ಬಿಸಾಕ, ಗಡಿಗೆಯನ್ನ ಒಡೆದು ಪುಡಿ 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 ಮಾಡ್ಬಿಡಿ. ಉಪ್ಪು ನೀರನ್ನು ತರಬೇಡಿ, ಅದನ್ನು ಕಾಯಿಸಬೇಡಿ, ಸರ್ಕಾರದ ಕಾಯ್ದೆಯನ್ನ ಭಂಗಗೊಳಿಸಬೇಡಿ. ಇಷ್ಟು ನಾನು ಹೇಳಿದ್ರು ಏನಾದ್ರೂ ನೀವು ಬಾಲ ಬಿಚ್ಚಿದ್ರಿ ಅಂದ್ರೆ ಬೆಂಡೆತ್ಬಿಡ್ತೇನೆ, ಬೆಂಡು. ನಡೆಯೋ ಸ್ಟೇಷನ್ಗೆ.
ಪೊಲೀಸ್ರೆ, ನೀವು ನಮ್ಮನ್ನು ಹೊಡೀರಿ ಬಡೀರಿ, ಸ್ಟೇಷನ್ ಹಾಕಿ, ನಾವು ಉಪ್ಪನ್ನು ತಯಾರಿಸಲು ನಿಲ್ಲಿಸೋದಿಲ್ಲ. ಉಪ್ಪನ್ನು ತಯಾರಿಸೇ ತಯಾರಿಸ್ತೇವೆ.
ಸರ್ಕಾರಿ ಉಪ್ಪನ್ನ ಯಾರು ಖರೀದಿಸಬೇಡಿ.
ಹೌದು.
ನಾವು ತಯಾರಿಸಿದ ಉಪ್ಪನ್ನೇ ತೆಗೆದುಕೊಳ್ಳಿ. ಸರ್ಕಾರಿ ಉಪ್ಪನ್ನ ಬಹಿಷ್ಕರಿಸಿ. ಉಪ್ಪಿನ ಸತ್ಯಾಗ್ರಹಕ್ಕೆ ಭಾರತ ಮಾತೆಗೆ ಉಪ್ಪಿನ ಸತ್ಯಾಗ್ರಹಕ್ಕೆ ಭಾರತ ಮಾತೆಗೆ ಉಪ್ಪಿನ ಸತ್ಯಾಗ್ರಹಕ್ಕೆ.
ಜಯವಾಗಲಿ! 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 ಬೋಲೋ ಭಾರತ್ ಮಾತಾ ಕಿ! ವಂದೇ ಮಾತರಂ, ವಂದೇ ಮಾತರಂ.